ಮುಖದಲ್ಲಿ ಎಷ್ಟೇ Tan ಆಗಿರಲಿ, ಬಿಸಿಲಿಗೆ ಓಡಾಡಿ ಎಷ್ಟೇ ಬ್ಲ್ಯಾಕ್ ಆಗಿರಲಿ ಮುಖ, ಇದು ಒಂದು ಹೋಮ್ ರೆಮಿಡಿ ಬಳಸೋದ್ರಿಂದ ನಿಮ್ಮ ಮುಖದಲ್ಲಿ ಟ್ಯಾನಿಂಗ್ನ ಕಡಿಮೆ ಮಾಡ್ಕೋಬೋದು. ಹಾಗೆ ಮುಖನ ತುಂಬ ಸ್ಮೂತಾಗಿ ಶೈನ್ ಕಾಣೋ ಥರ ಈ ಫೇಶಿಯಲ್ ನಿಮಗೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಮೂರು ಸ್ಟೆಪ್ ಮಾಡಬೇಕು. ಹೌದು, ಮೊದಲು ನಿಮ್ಮ ಮುಖನ ಕ್ಲಿನ್ಸಿಂಗ್ ಮಾಡ್ಕೋಬೇಕು, ಆಮೇಲೆ ಸ್ಕ್ರಬ್ ಮಾಡ್ಕೋಬೇಕು, ಹಾಗೆ ಫೇಶಿಯಲ್ ಮಾಡಬೇಕು. ಹೌದು, ಇದು ಒಂದು ರೆಮಿಡಿಯಿಂದ ನಿಮ್ಮ ಮುಖ ಸಂಪೂರ್ಣವಾಗಿ Tan ಕ್ಲಿಯರ್ ಆಗುತ್ತೆ, ಹಾಗೆ ಬೆಳ್ಳಗಾಗೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡೋಣ ಹೇಗೆ ಏನು ಅಂತ. ನಾನು ಇಲ್ಲಿ ಟೊಮೊಟೊ ಹಾಗೂ ಆಲೂಗಡ್ಡೆ ಮತ್ತು ಒಂದು ಬಾಳೆಹಣ್ಣು, ತೀರಾ ಹಣ್ಣಾಗಿರಬೇಕು. ಏನು ಇಷ್ಟೊಂದು ಬ್ಲ್ಯಾಕ್ ಆಗಿದೆ ಬಾಳೆಹಣ್ಣು ಅಂದ್ಕೋಬೇಡಿ, ಒಳಗಡೆ ಅಷ್ಟು ಹಣ್ಣಾಗಿರಲ್ಲ ಅದು. ಇದಕ್ಕೆ ಆಲೂಗಡ್ಡೆ, ಟೊಮೊಟೊ ಹಾಗೂ ಬಾಳೆಹಣ್ಣು ಇಷ್ಟನ್ನು ನಾವು ಸೇರಿಸ್ಬಿಟ್ಟು ಒಂದು ಒಳ್ಳೆ ಫೇಶಿಯಲ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡಿದ್ರೆ ಎಂಥ ಎಷ್ಟು ಟ್ಯಾನಿಂಗ್ ಇದ್ದರೂ ಮುಖ ಕ್ಲಿಯರ್ ಆಗುತ್ತೆ. ಹಾಗೆ ಸಖತ್ ಸ್ಮೂತ್ ಆ್ಯಂಡ್ ಶೈನ್ ಆಗೋಕ್ಕೆ ಇದು ಹೆಲ್ಪ್ ಆಗುತ್ತೆ. ನಿಮಗೆ ಆಲೂಗಡ್ಡೆ ಜ್ಯೂಸ್ ಹಚ್ಚೋದು, ಮುಖಕ್ಕೆ ಹಚ್ಚೋದು ಗೊತ್ತೇ ಇರುತ್ತೆ ಅನ್ಕೋತೀನಿ. ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಪಿಗ್ಮೆಂಟೇಷನ್ ಆಗಲಿ, ಆ್ಯಕ್ನೆ ಮಾರ್ಕ್ ಆಗಲಿ, ಏನೇ ಇದ್ದರೂ ಕೂಡ ಹೋಗುತ್ತೆ. ಹಾಗೂ ಟೊಮೆಟೊ ಜ್ಯೂಸ್ ಕೂಡ ಅಷ್ಟೇ. ಕೆಲವೊಬ್ರಿಗೆ ನಿಂಬೆಹಣ್ಣು ಆಗಿ ಬರಲ್ಲ ಮುಖಕ್ಕೆ, ಅದಕ್ಕೋಸ್ಕರ ನೀವು ಟೊಮೆಟೊನ ಯೂಸ್ ಮಾಡ್ಕೋಬೋದು. ಹಾಗೆ ಬಾಳೆಹಣ್ಣು ಬಾಳೆಹಣ್ಣು ಮೇಲ್ಗಡೆ ತೀರಾ ಹಾಳಾಗಿತ್ತಲ್ವ, ಅಷ್ಟು ಕಟ್ ಮಾಡಿ ತೆಗ್ದಿದ್ದೀನಿ ನಾನು. ಇದನ್ನು ನುಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕು. ನಾವು ಹಾಗೆಯೇ ಮಿಕ್ಸಿಯಲ್ಲಿ ಹಾಕಿದ್ರೂ ಕೂಡ ಆಗುತ್ತೆ. ಸ್ವಲ್ಪ ಸ್ವಲ್ಪ ಇದೆ ಅಲ್ವಾ, ಅದಕ್ಕೋಸ್ಕರ ಮಿಕ್ಸಿಯಲ್ಲಿ ಬೇಡ ಅಂದ್ಕೊಂಡು ಇದರಲ್ಲೇ ನಾನು ತುರ್ಕೋತಾ ಇದ್ದೀನಿ. ನೋಡಿ, ಇವಾಗ ಇದು ಕೂಡ ರೆಡಿ ಆಗಿದೆ. ಇದು ಇದರಲ್ಲಿ ಮಿಕ್ಸ್ ಮಾಡೋದು ಬೇಡ, ಬೇರೆ ತುಂಬ ಸ್ಮೂತ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ನಾನು ಬೇರೆ ಇದರಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಬಾಳೆಹಣ್ಣು ಕೂಡ ಅಷ್ಟೇ, ನಿಮ್ಮ ಮುಖ ಶೈನ್ ಗ್ಲೋ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ನಿಮಗೆ ಟ್ಯಾನಿಂಗ್ ಹೋಗೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ ಎಷ್ಟು ನುಣ್ಣಗೆ ಪೇಸ್ಟ್ ರೆಡಿಯಾಗಿದೆ ಅಂತ. ಇದಕ್ಕೆ ನಾವು ಹಾಲು ಹಾಕಿ ಟೊಮೊಟೊ ಜ್ಯೂಸ್ ಕೂಡ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇದು ಕೂಡ ಸ್ಕಿನ್ಗೆ ತುಂಬ ಒಳ್ಳೆಯದು, ಯಾವುದೇ ಕಲೆ ಇದ್ದರೂ ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ ನಿಮಗೆ. ಹಾಗೆ ಇನ್ಸ್ಟಂಟಾಗಿ ನಿಮಗೆ Tan ರಿಮೂವಲ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ರೆಡಿ ಆಗಿದೆ. ಇಷ್ಟನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮತ್ತೆ ನಾವು ಪ್ಲಸ್ ಇಂಗ್ರೀಡಿಯೆಂಟ್ಸ ಆ್ಯಡ್ ಮಾಡಬೇಕು. ಅದು ಏನೇನು ಅಂತ ನಾನು ನಿಮಗೆ ನೆಕ್ಸ್ಟ್ ತಿಳಿಸ್ತೀನಿ. ಇದನ್ನು ನೀವು ಸೋಸ್ಕೋಬೋದು. ಸೋಸ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟು. ಇದರಲ್ಲಿ ಸೋಸೋ ಅಂಥದ್ದು ಅಕಸ್ಮಾತ್ ಒಂಚೂರು ಇದು ಬಿದ್ರೂ ಏನೂ ಆಗಲ್ಲ. ಅದಕ್ಕೋಸ್ಕರ ನಾನು ಕೈಯಲ್ಲೇ ಈ ರೀತಿ ಅದರ ರಸನ ತೆಗಿತಿದ್ದೀನಿ. ನೋಡಿ, ಇವಾಗ ಸಾಕು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮೊದಲು. ಈ ಬಾಳೆಹಣ್ಣು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಮೂತ್ ಆ್ಯಂಡ್ ಶೈನ್ ಆಗುತ್ತೆ ನಿಮ್ಮ ಮುಖ. ನಾನು ಅಪ್ಲೈ ಮಾಡಿ ತೋರಿಸ್ತೀನಿ.
ನೋಡಿ, ಇದಕ್ಕಿವಾಗ ಇನ್ನೊಂದು ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನು ಇದಕ್ಕೆ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತೀನಿ. ಅದಕ್ಕೂ ಮೊದಲು ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಟೀ ಪೌಡರ್. ಟೀ ಪೌಡರ್ ಆದಷ್ಟು ನ್ಯಾಚುರಲ್ ಆಗಿರೋದನ್ನೇ ಯೂಸ್ ಮಾಡಿ. ನೋಡಿ, ನಾನು ರೆಡ್ ಲೇಬಲ್ ಹಾಕಿದ್ದೀನಿ. ನಾನು ಡೈಲಿ ಯಾವ್ದು ಯೂಸ್ ಮಾಡುತ್ತೋ ನನ್ನ ಸ್ಕಿನ್ಗೆ ಇದು ಸೆಟ್ ಆಗುತ್ತೆ, ಅದಕ್ಕೋಸ್ಕರ. ಹಾಗೆ ಕಡಲೆ ಹಿಟ್ಟು ಕಡಲೆ ಹಿಟ್ಟು ಒಂದು ಅರ್ಧ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಟೀ ಪೌಡರ್ ಕೂಡ ಅಷ್ಟೇ, ನಿಮಗೆ ಬ್ಲ್ಯಾಕ್ ಸ್ಪಾಟ್ಸ್ ಏನಾದರೂ ಇದ್ದರೆ ಕ್ಲಿಯರ್ ಆಗುತ್ತೆ. ಹಾಗೆ ಕಡಲೆ ಹಿಟ್ಟು ಕೂಡ ಅಷ್ಟೇ, ಇದು ಮೊದಲಿಂದನೂ ಯೂಸ್ ಮಾಡ್ತಾರೆ, ಗೊತ್ತಿದ್ದೇ ಇರುತ್ತೆ. ಸ್ಕಿನ್ ಟೈಟನಿಂಗ್ ಆಗಲಿ, ಸ್ಕಿನ್ನು ತುಂಬ ನುಣುಪಾಗೋಕ್ಕೆ ಹಾಗೆ ಕ್ಲಿಯರ್ ಆಗೋಕ್ಕೆ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಅದಾದಮೇಲೆ ಮುಲ್ತಾನ್ ಮಿಟ್ಟಿನ ಮಿಕ್ಸ್ ಮಾಡ್ಕೋಬೇಕು. ಇದು ಕೂಡ ಚಿಕ್ಕ ಸ್ಪೂನಲ್ಲಿ ತೊಗೊಂಡಿದ್ದೀನಿ ನಾನು. ಇದು ಕೂಡ ಸ್ಕಿನ್ ಟೈಟನಿಂಗ್ ಆಗಲಿ, ಸ್ಕಿನ್ ಕ್ಲಿಯರ್ ಆಗೋಕ್ಕೆ ಯೂಸ್ ಮಾಡ್ತಾರೆ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಮೊದಲಿಗೆ ನಾವು ಇದು ಫೇಶಿಯಲ್ ಮಾಡೋಕ್ಕಿಂತ ಮೊದಲಿಗೆ ಮುಖನ ಕ್ಲಿನ್ಸರ್ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಅಪ್ಲೈ ಮಾಡ್ತೀನಿ. ಆವಾಗ ಚೆನ್ನಾಗಿ ಮಿಕ್ಸ್ ಆಗಿ ಕೂಡ ಇರುತ್ತೆ ಅದು. ಅದಕ್ಕೋಸ್ಕರ ಯಾವುದೇ ಒಂದು ಫೇಶಿಯಲ್ ರೆಡಿ ಮಾಡಿದ್ರೂ ಕೂಡ ನೀವು ಅದನ್ನು ರೆಡಿ ಮಾಡಿದ ತಕ್ಷಣವೇ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು, ಅದರ ಅಂಶ ಎಲ್ಲ ಬಿಟ್ಕೊಂಡು ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ನೀವು ಏನೇ ಒಂದು ಸ್ಕಿನ್ ಸ್ಕಿನ್ಗೆ ರೆಮಿಡಿ ಅಪ್ಲೈ ಮಾಡ್ತೀನಿ ಅಂದರೂ ರೆಡಿ ಮಾಡಿದ ತಕ್ಷಣವೇ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ಅಪ್ಲೈ ಮಾಡಿ. ನೋಡಿ, ಈ ರೀತಿ ಬಂದಿದೆ. ನೆಕ್ಸ್ಟು ನಾನು ಒಂದು ಸ್ವಲ್ಪ ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಬಿಸಿ ಮಾಡಿರಬಾರ್ದು, ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋದಷ್ಟೇ ನಿಮಗೆ. ಹಾಲನ್ನು ಆದಷ್ಟು ಕಾಸದೇ ಇರೋ ಹಾಲನ್ನು ತೊಗೊಳ್ಳಿ ಅಂತ, ಸ್ಕಿನ್ಗೆ ತುಂಬ ಒಳ್ಳೆಯದು. ಹಾಗೆ ಗುಲಾಬ್ ರೋಸ್ ರೋಸ್ ವಾಟರ್ ಇದು, ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಮುಖನ ಕ್ಲೀನ್ ಮಾಡ್ಕೋತೀನಿ. ಮುಖನ ನೀವು ಆದಷ್ಟು ಯಾವುದೇ ಒಂದು ರೆಮಿಡಿ ಯೂಸ್ ಮಾಡ್ತೀನಿ ಅಂದ್ರೂ ಮುಖ ತುಂಬಾ ಕ್ಲೀನಾಗಿರಬೇಕು, ಏನು ಡಸ್ಟ್ ಇರಬಾರ್ದು. ಇದನ್ನು ನೀವು ಯೂಸ್ ಮಾಡೋದ್ರಿಂದ ಮುಖದಲ್ಲಿ ಎಷ್ಟೇ ಕೊಳೆ ಇರಲಿ, ಡೆಡ್ ಸೆಲ್ಸ್ ಏನೇ ಇದ್ರೂ ಕೂಡ ಕ್ಲೀನ್ ಆಗುತ್ತೆ. ಒಟ್ಟಾರೆ ನಿಮಗೆ ಮೇನ್ ಅಂದರೆ ಡಸ್ಟ್ ಕ್ಲಿಯರ್ ಆಗಬೇಕು ಮುಖದಲ್ಲಿ. ಅದಾದಮೇಲೆ ಫೇಶಿಯಲ್ನ ಅಪ್ಲೈ ಮಾಡ್ಕೋಬೇಕು ಮುಖಕ್ಕೆ. ನೀವು ನಿಮ್ಮ ಮುಖನ ಕ್ಲಿನ್ಸ್ ಮಾಡುವಾಗ ಎಷ್ಟು ತುಂಬಾ ಸಾಫ್ಟಾಗಿ ಡಸ್ಟ್ ಕ್ಲಿಯರ್ ಆಗುವಷ್ಟು ಕ್ಲಿನ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೀವು ಯಾವುದೇ ಫೇಸ್ ವಾಶ್ನ ಯೂಸ್ ಮಾಡಿ ಮುಖ ತೊಳೆದ್ರೂ ಇಷ್ಟು ಚೆನ್ನಾಗಿ ಈ ಕ್ಲಿನ್ಸ್ ಮಾಡುವಷ್ಟು ಚೆನ್ನಾಗಿ ಕ್ಲೀನ್ ಆಗಲ್ಲ ಅನ್ಕೋತೀನಿ ನಾನು. ನೋಡಿ, ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ನೀವು ಮುಖನ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಸ್ಟೆಪ್ನ ಹೇಳ್ತೀನಿ ನಾನು. ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಒಂದು ಮುಖಕ್ಕೆ ಸ್ಕ್ರಬ್ನ ರೆಡಿ ಮಾಡ್ಕೊಳ್ಳೋಣ. ಸ್ಕ್ರಬ್ ಕೂಡ ಅಷ್ಟೇ, ನಿಮ್ಮ ಮುಖದಲ್ಲಿ ಡೆಡ್ ಸೆಲ್ಸ್ ಎಲ್ಲ ಓಪನ್ ಆಗಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ಮುಖಕ್ಕೆ ನೀವು ಸ್ಕ್ರಬ್ ಮಾಡಿದರೆ ಏನೇ ಟ್ಯಾನಿಂಗ್ ಆಗಿರುತ್ತಲ್ಲ ಅದು ಹೋಗೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಮತ್ತು ಟೀ ಪೌಡರ್, ಸ್ಕ್ರಬ್ ಆಗಬೇಕು ಅನ್ನೋಕ್ಕೋಸ್ಕರ ಟೀ ಪೌಡರ್ ಹಾಗೆ ಮೊಸರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಕೂಡ ತುಂಬ ಒಳ್ಳೆಯದು ಮುಖಕ್ಕೆ, ಅರಿಶಿನ ಕೂಡ ತುಂಬ ಒಳ್ಳೆಯದು. ಅರಿಶಿನ ನಾನು ಹೋಮ್ ಮೇಡ್ ಅರಿಶಿಣನ ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಹೋಮ್ ಮೇಡ್ ಅರಿಶಿನ ಇದ್ದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು ಮುಖಕ್ಕೆ ಹೋಮ್ ಮೇಡ್ ಅರಿಶಿನ. ಅಂಗಡಿಯಿಂದ ತರೋದು ಸ್ವಲ್ಪ ಕೆಮಿಕಲ್ ಇರುತ್ತಲ್ಲ, ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಸ್ವಲ್ಪ ಭಯ ಅನಿಸುತ್ತೆ, ಅದಕ್ಕೋಸ್ಕರ ಸ್ಕ್ರಬ್ನ ಮುಖಕ್ಕೆ ಅಪ್ಲೈ ಮಾಡೋಣ. ನಾನು ಕ್ಲಿನ್ಸ್ ಆದ ಕೂಡಲೇ ಸ್ಕ್ರಬ್ನ ಮಾಡ್ಕೋತಾ ಇದ್ದೀನಿ. ಇದು ಕೂಡ ತುಂಬ ಹೊತ್ತು ಹಿಡಿದು ಉಜ್ಜಬೇಕಂತಿಲ್ಲ, ಆಲ್ರೆಡಿ ನಾವು ಕ್ಲಿನ್ಸ್ ಮಾಡಿದ್ದೀವಲ್ಲ, ಮುಖ ಕ್ಲೀನಾಗಿರುತ್ತೆ. ನೀವು ಅರಿಶಿನ ಸ್ವಲ್ಪ ಕಡಿಮೆನೂ ಹಾಕ್ಕೋಬೋದು. ನನ್ನ ಸ್ಕಿನ್ಗೆ ಅರಿಶಿನ ಒಳ್ಳೆ ಸೆಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಆ ಅರಿಶಿಣನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ನಿಮಗೆ ಸ್ವಲ್ಪ ಕಡಿಮೆ ಕೂಡ ಕಡಿಮೆ ಹಾಕ್ಕೊಳ್ಳಿ ನೀವು ಬೇಕು ಅಂದರೆ, ಫಸ್ಟ್ ಟೈಮ್ ಟ್ರೈ ಮಾಡೋದಾದರೆ. ಇಲ್ಲ ಸೆಟ್ ಆಗುತ್ತೆ ಅಂದರೆ ಪರವಾಗಿಲ್ಲ. ಈ ರೀತಿ ನೀಟಾಗಿ ಮಸಾಜ್ ಮಾಡಿಕೊಂಡು ಎಲ್ಲ ಕಡೆಯೂ ಸ್ಕ್ರಬ್ ಮಾಡ್ಕೊಳ್ಳಿ ಮುಖನ. ಈ ಟೀ ಪೌಡರ್ ಹಾಕಿದ್ರಿಂದ ಮುಖ ಸ್ಕ್ರಬ್ ಮಾಡೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಇದು ಸ್ವಲ್ಪ ಜರ್ಜರಿ ಆಗಿರುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಸ್ಕ್ರಬ್ ಮಾಡಿದ್ದಾಯಿತು. ಸ್ಕ್ರಬ್ ಮಾಡಿದ ಮೇಲೆ ಒಂದು ಐದು ಹತ್ತು ನಿಮಿಷ ಬಿಟ್ಟು ಮುಖನ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟು ಥರ್ಡ್ ಸ್ಟೆಪ್ನ ನಾನು ನಿಮಗೆ ಹೇಳ್ತೀನಿ. ಲಾಸ್ಟ್ ಸ್ಟೆಪ್ ಬಂದುಬಿಟ್ಟು ಮೇನ್ ಇಂಪಾರ್ಟೆಂಟು, ನಿಮ್ಮ ಸ್ಕಿನ್ ಟ್ಯಾನು ರಿಮೂವ್ ಆಗೋಕ್ಕೆ ಯೂಸ್ ಆಗುತ್ತೆ. ಇಷ್ಟು ಮಾಡಿದರೆ ಸಾಕು, ನೀವು ಎಷ್ಟೇ ಬಿಸಿಲಲ್ಲಿ ಓಡಾಡಿ ಬನ್ನಿ. ಕೆಲವೊಬ್ಬರು ಸನ್ಸ್ಕ್ರೀನ್ ಯೂಸ್ ಮಾಡಲ್ಲ, ಅಂಥವರಿಗೋಸ್ಕರ ಈ ವಿಡಿಯೋ ಅಂದ್ಕೊಳ್ಳಿ. ಸನ್ಸ್ಕ್ರೀನ್ ಯೂಸ್ ಮಾಡ್ದೇ ನೀವು ಔಟ್ಸೈಡ್ ಹೋದರೆ ಪ ಟ್ಯಾನಿಂಗ್ ಆಗೋದು ಕನ್ಫರ್ಮ್ ಅದು. ಮತ್ತು ಮೂಗಿನ ಈ ಆ ಕಡೆ ಈ ಕಡೆ ಕೆನ್ನೆ, ತುಟಿ ಕೆಳಗಡೆ ಎಲ್ಲ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಅಲ್ಲೇ ಜಾಸ್ತಿ ನಮಗೆ ಬ್ಲ್ಯಾಕ್ ಮಾರ್ಕ್ ಆಗಲಿ, ಪಿಗ್ಮೆಂಟೇಷನ್ ಏನೇ ಇದ್ದರೂ ಅಲ್ಲೇ ಜಾಸ್ತಿ ಆಗೋದು. ಇವಾಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ಹತ್ತು ನಿಮಿಷ ಆದಮೇಲೆ ನೋಡಿ ಮುಖ ಇಷ್ಟು ಕ್ಲೀನ್ ಆಗಿದೆ ಇವಾಗ. ಇವಾಗ ಲಾಸ್ಟ್ ಸ್ಟೆಪ್ ಬಂದುಬಿಟ್ಟು ಫೇಶಿಯಲ್. ನಾವು ಮುಖಕ್ಕೆ ಫೇಶಿಯಲ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ವಾರಕ್ಕೆ ಒಮ್ಮೆ ಆದರೂ ನೀವು ಮುಖಕ್ಕೆ ಫೇಶಿಯಲ್ನ ಮಾಡ್ಕೋಬೇಕು. ನಾನು ಇದು ಬಾಳೆಹಣ್ಣು ತುಂಬ ಸ್ಮೂತಾಗಿರುತ್ತೆ, ಅದಕ್ಕೋಸ್ಕರ ಕೈಯಲ್ಲಿ ಸ್ಕ್ರಬ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಕೊಂಡು ಬ್ರಷ್ ತೊಗೊಂಡೆ. ಬ್ರಷಲ್ಲಂತೂ ಆಗ್ತಾನೇ ಇಲ್ಲ, ಮತ್ತು ಕೈಯಲ್ಲೇ ನಾನು ಸ್ಕ್ರಬ್ ಮಾಡ್ಕೊ ಫೇಶಿಯಲ್ನ ಅಪ್ಲೈ ಮಾಡ್ಕೋತೀನಿ.
ಆಗ್ತಾಯಿಲ್ಲ ಬ್ರಷಲ್ಲಿ, ಕೈಯಲ್ಲೇ ಬೆಟರ್ ಅಂದ್ಕೋತೀನಿ. ನಾನು ಬಾಳೆಹಣ್ಣು ತುಂಬ ಸ್ಮೂತ್ ಆಗಿರುತ್ತೆ ಅಂದ್ಕೊಂಡು ಬ್ರಷ್ ತೊಗೊಂಡಿದ್ದು ಅಷ್ಟೇ. ನೀವು ಫೇಶಿಯಲ್ ಮಾಡುವಾಗ ಎರಡು ಕೆನ್ನೆ ಸೈಡಾಗಲಿ ನಿಮಗೆ ಎಲ್ಲಿ ಟ್ಯಾನಿಂಗ್ ಆಗಿರುತ್ತೋ, ಎಲ್ಲಿ ಕಲೆ ಇರುತ್ತೆ, ಎಲ್ಲಿ ಪಿಗ್ಮೆಂಟೇಷನ್ ಇರುತ್ತೋ ಅಲ್ಲಿ ಜಾಸ್ತಿ ಫೋಕಸ್ ಮಾಡಿ ಸ್ವಲ್ಪ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ ಆ ಕಡೆ ಎಲ್ಲ. ಈ ಫೇಶಿಯಲ್ ನೀವು ಯೂಸ್ ಮಾಡೋದ್ರಿಂದ ಒನ್ ಟೈಮ್ ಯೂಸ್ ಮಾಡಿದ್ರೆ ಸಾಕು. ನೀವು ಟ್ಯಾನಿಂಗ್ ಆದ ತಕ್ಷಣ ಇದನ್ನು ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ Tan ಕ್ಲಿಯರ್ ಆಗುತ್ತೆ. ಬೇಕಾದರೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇದು ನ್ಯಾಚುರಲ್ಲಾಗಿ ನೀವು ಮನೇಲಿ ಈ ಫೇಶಿಯಲ್ ಯೂಸ್ ಮಾಡೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾಕಂದರೆ ಇದರಲ್ಲಿ ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸು ಯಾವುದೇ ಕೆಮಿಕಲ್ ಇರೋವಂಥದ್ದಲ್ಲ. ತುಂಬ ಜನಕ್ಕೆ ನಾನು ಹೇಳೋದು ಏನಂದರೆ, ಕೆಮಿಕಲ್ ಇರೋ ಕ್ರೀಮ್ ಯೂಸ್ ಮಾಡೋಕ್ಕಿಂತ ಸಾವಿರಾರು ರೂಪಾಯಿ ಫೇಶಿಯಲ್ಗೆ ನೀವು ದುಡ್ಡು ಹಾಕೋದ್ಕಿಂತ ಮನೇಲೇ ನೀಟಾಗಿ ಈ ರೀತಿ ಎಲ್ಲ ಫೇಶಿಯಲ್ ಮಾಡ್ಕೊಳ್ಳಿ, ಮುಖ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಕೆಮಿಕಲ್ ಫ್ರೀ ಆಗಿರುತ್ತೆ ಇಂಥ ಫೇಶಿಯಲೆಲ್ಲ. ನೋಡಿ, ನಾನು ಎರಡು ಸೈಡ್ ಕೆನ್ನೆಗೂ ಕೂಡ Tan ಆಗಿರೋದು ಎಲ್ಲಿ ಅಲ್ಲಿಗೆ ನೀಟಾಗಿ ಮಸಾಜ್ ಮಾಡಿಕೊಂಡು ಸ್ಕ್ರಬ್ ಮಾಡ್ತಾಯಿದ್ದೀನಿ. ಇದು ಜಾಸ್ತಿ ಹೊತ್ತು ಮಸಾಜ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಇದರಲ್ಲಿ ಸ್ಕಿನ್ ಡ್ಯಾಮೇಜ್ ಆಗುವಂಥದ್ದು, ಉರಿ ಬರೋದು ಏನೂ ಇಲ್ಲ. ಯಾಕಂದರೆ ನಿಂಬೆಹಣ್ಣು ಕೂಡ ಯೂಸ್ ಮಾಡಿಲ್ಲ, ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡಿಲ್ಲ. ಇದು ಮಸಾಜ್ ಮಾಡ್ತಾ ಮಾಡ್ತಾ ತುಂಬ ಸ್ಮೂತ್ ಅನಿಸುತ್ತೆ ಮುಖ. ಇವಾಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ಈ ಫೇಶಿಯಲ್ ಅಪ್ಲೈ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಮುಖದಲ್ಲೇ ಬಿಡು. ಇದು ಡ್ರೈ ಆಗಲ್ಲ, ಯಾಕಂದರೆ ಇದರಲ್ಲಿ ಬಾಳೆಹಣ್ಣು ಯೂಸ್ ಮಾಡೋದ್ರಿಂದ ಮುಖ ಡ್ರೈ ಆಗಲ್ಲ, ಮುಖದ ಮೇಲೆ ಫೇಶಿಯಲ್ ಡ್ರೈ ಆಗಲ್ಲ. ಅದಕ್ಕೋಸ್ಕರ ಅರ್ಧ ಗಂಟೆ ಬಿಟ್ಟರೆ ಮುಖಕ್ಕೆ ಚೆನ್ನಾಗಿ ಮುಖ ಹೈಡ್ರೇಟ್ ಆಗುತ್ತೆ. ಅದಕ್ಕೋಸ್ಕರ ಇದಾದಮೇಲೆ ನಾನು ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ. ವಾಶ್ ಮಾಡಿದ ಮೇಲೆ ಎಷ್ಟು ಶೈನ್ ಬರುತ್ತೆ ಮುಖ ಅಂದರೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಬೇಕು ಮನೇಲಿ. ಇಷ್ಟಾದಮೇಲೆ ಕೆಲವೊಬ್ಬರು ಅಲೋವೆರಾ ಜೆಲ್ ಕೂಡ ಅಪ್ಲೈ ಮಾಡ್ಕೋತೀರಾ. ಅಪ್ಲೈ ಅಲೋವೆರಾ ಜೆಲ್ ಇದ್ದರೆ ಅಲೋವೆರಾ ಜೆಲ್ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಮಾಯ್ಶ್ಚರೈಸರ್ ಇದ್ದರೆ ಅದು ಕೂಡ ಅಪ್ಲೈ ಮಾಡ್ಬೋದು. ನಾನು ಇಲ್ಲಿ ಹೋಮ್ ಮೇಡ್ ಸಿರಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಸಿರಮ್ ಬಗ್ಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಬೋದು. ಇದು ಹಾಕೋದ್ರಿಂದ ಕಪ್ಪು ಕಲೆಗಳಿರಲಿ, ಪಿಗ್ಮೆಂಟೇಷನ್ ಏನೇ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ತುಂಬ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ ಈ ಸಿರಮ್ ನಮ್ ನನಗೆ. ಈ ಸ್ಪ್ರೇ ನನಗೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. Black pimple, acne mark mark ಎಲ್ಲ ಕೂಡ ಹೋಗಿದೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಜೊತೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, ಬೈ ಬೈ ಫ್ರೆಂಡ್ಸ್.